Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಟ್ ವರ್ಕ್ ಬ್ಲೌಸ್ ಡಿಸೈನು ಸ್ಲೀವ್ಸ್ಗೆ ಕಟ್ ವರ್ಕ್ನ ಮಾಡಿ ಅದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತೀನಿ. ಕ್ಯಾನ್ವಾಸ್ನ ಯೂಸ್ ಮಾಡಿ ಯಾವ ರೀತಿ ಕಟ್ ವರ್ಕ್ ಡಿಸೈನ್ನ ಮಾಡಬೇಕು ಅಂತ ತೋರಿಸ್ತೀನಿ. ಫಸ್ಟ್ ಇವರು ಹಾಫ್ ಸ್ಲೀವ್ಸ್ಗೆ ಎಲ್ಬೋ ಸ್ಲೀವ್ಸ್ ಹೇಳಿದ್ದಾರೆ. ಸೊ ಹಾಫ್ ಸ್ಲೀವ್ಸ್ಗೆ ಎಲ್ಬೋ ಸ್ಲೀವ್ಸ್ನ ಕಟ್ ಮಾಡಿಕೊಂಡು ಇದಾದಮೇಲೆ ನಾವು ಅದಕ್ಕೆ ಕಟ್ ವರ್ಕ್ ಡಿಸೈನ್ನ ಮಾಡಬೇಕು. ಸೊ ಈ ರೀತಿ ಬ್ಲೌಸ್ ಡಿಸೈನ್ನ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಬ್ಲೌಸ್ ಶೇಪ್ ಹೇಗಿದೆ ಹಾಗೆಯೇ ಭುಜದ ಹತ್ರ ಮತ್ತು ಡೌನಿಂಗ್ ಹತ್ರ ಕೂಡ ಮಾರ್ಕ್ ಮಾಡಿಕೊಂಡು ಇದಾದಮೇಲೆ ಶೇಪ್ ಅನ್ನೋದನ್ನು ನೀಟಾಗಿ ಬ್ಲೌಸ್ದು ಶೇಪ್ ಅನ್ನೋದನ್ನು ಕೊಡಿ. ಸೊ ನೋಡಿ, ಬ್ಲೌಸ್ ಶೇಪ್ ಅನ್ನೋದನ್ನು ಕೊಟ್ಟಾದಮೇಲೆ ಮೇಲ್ಗಡೆಯಿಂದ ಒಂದು 2.5 ಇಂಚ್ಗೆ ನಾವು ಎಲ್ಬೋ ಸ್ಲೀವ್ಸ್ ಈ ರೀತಿ ಶೇಪ್ ಅನ್ನೋದನ್ನು ಕೊಡಬೇಕು. ಇದು ಸಪ್ರೇಟ್ ವೀಡಿಯೋಗಳನ್ನ ಮಾಡಿದ್ದೀನಿ, ಎಲ್ಬೋ ಸ್ಲೀವ್ಸ್ ಯಾವ ರೀತಿ ಕಟ್ ಮಾಡಬೇಕು ಅಂತ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಜಾಸ್ತಿ ಎಕ್ಸ್ಪ್ಲನೇಷನ್ನ ಮಾಡ್ತಾಯಿಲ್ಲ. ನೋಡಿ, ಇವಾಗ ಕಟಿಂಗ್ ಆಯಿತು, ಸ್ಲೀವ್ಸ್ ಕಟಿಂಗ್ ಅನ್ನೋದು ರೆಡಿ ಆಯಿತು. ಇದಾದಮೇಲೆ ಇವಾಗ ನಾವು ಕ್ಯಾನ್ವಾಸ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು, ಮಾರ್ಕ್ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ನೋಡಿ. ಇವಾಗ ಸ್ಲೀವ್ಸ್ ದಪ್ಪ ಎಷ್ಟಿದೆ ವಿಡ್ತು ಅದನ್ನು ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಕ್ಯಾನ್ವಾಸ್ನ ನಾವು ಅಷ್ಟಕ್ಕೇ ಯೂಸ್ ಮಾಡ್ಕೋಬೇಕಲ್ವ. ಹಾಗಾಗಿ ನೀವು ಸ್ಲೀವ್ಸ್ದು ದಪ್ಪ ಎಷ್ಟಿದೆ ಅಂತ ಅಷ್ಟಕ್ಕೆ ಈ ರೀತಿ ನೋಡಿಕೊಂಡು ನೋಡಿ. ಸ್ಲೀವ್ಸ್ದು ಇದು ಕೂಡ ಕ್ಯಾನ್ವಾಸ್ನು ಕೂಡ ಅಷ್ಟೇ ಉದ್ದಕ್ಕೆ ತಗೋಬೇಕಾಗುತ್ತೆ. ಸ್ವಲ್ಪ ಚಿಕ್ಕದಾದರೂ ಪರವಾಗಿಲ್ಲ, ಅದು ಆ ಕಡೆ ಈ ಕಡೆ ನಿಮಗೆ ಸ್ವಲ್ಪ ಬಟ್ಟೆ ಉಳ್ಕೊಂಡ್ರೂ ಪರವಾಗಿಲ್ಲ, ಈ ರೀತಿ ತಗೊಳ್ಳಿ. ಅದನ್ನು ಇವಾಗ ಒಂದು 2 ಇಂಚ್ 2.5 ಇಂಚಷ್ಟಿದೆ. ಸೊ 2.5 ಇಂಚ್ ಇರುವಂಥ ಕ್ಯಾನ್ವಾಸ್ನ ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ, ಮಧ್ಯೆ ಫೋಲ್ಡ್ ಮಾಡಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ಮಾರ್ಕ್ಗಳು ಕೂಡ ಕರ್ವಲ್ಲಿ ಕಟ್ ಮಾಡೋದು. ಸೊ ಈ ರೀತಿ ನೋಡಿ, ಕಟ್ ವರ್ಕಲ್ಲಿ ಕಟ್ ಮಾಡೋದು ಕರೆಕ್ಟಾಗಿ ಬರುತ್ತೆ. ಒಂದು ಬಳೆನ ಇಟ್ಕೊಂಡು ನಿಮಗೆ ಇನ್ನೂ ಸಣ್ಣ ಸಣ್ಣದು ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಕೆಳಗಡೆಗೆ ಮಾರ್ಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ವಿ ಅಲ್ವಾ, ಅದು ಸ್ವಲ್ಪ ದೊಡ್ಡದಾಗಿ ಬೇಕು ಅಂತಂದರೆ ಈ ರೀತಿ ಬಳೆನೇ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಿಮಗೆ ಪ್ಲಾಸ್ಟಿಕ್ ಡಬ್ಬದು ಮುಸ್ಕುಗಳು ಬರುತ್ತೆ ಅಲ್ವಾ, ಮುಚ್ಚಳ ಬರುತ್ತಲ್ಲ, ಅದನ್ನು ಕೂಡ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೋದು. ತುಂಬಾ ಚಿಕ್ಕದು ಬೇಕು ಅಂತಂದರೆ. ಸೊ ಇವರು ದೊಡ್ಡದಾಗಿ ಹೇಳಿದಾರಲ್ವ, ಹಾಗಾಗಿ ನಾನು ಬಳೆನೇ ಇಟ್ಕೊಂಡು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ವ, ಇವಾಗ ತುಂಬಾ ಈಸಿಯಾಗಿ ಕಟ್ ವರ್ಕ್ದು ಮಾರ್ಕ್ ಅನ್ನೋದು ಆಯಿತು. ಇಷ್ಟೇ, ನೀವು ಯಾವ ಡಿಸೈನ್ ಕಟ್ ಮಾಡಿದ್ರು ಅಷ್ಟೇ, ನೀವು ಡಬ್ಬದ ಮುಚ್ಚಳನ ಇಟ್ಕೊಂಡು ಕೂಡ ಮಾರ್ಕ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಇದೇ ರೀತಿ ಶೇಪಲ್ಲಿ ಕಟ್ ಮಾಡಿಕೊಂಡು ರಟ್ಟನ್ನು ಕಟ್ ಮಾಡಿಕೊಂಡು ಕೂಡ ನೀವು ಮಾರ್ಕ್ ಮಾಡ್ಕೋಬೋದು. ನಿಮ್ಮ ಕ್ರಿಯೇಟಿವಿಟಿ ನಿಮಗೆ ಹೇಗೆ ಬರುತ್ತೆ ಅದೇ ರೀತಿ ನೀವು ಕೂಡ ಮಾರ್ಕ್ ಮಾಡ್ಕೋಬೋದು. ಇದಾದಮೇಲೆ ಇವಾಗ ನಾವು ಅದನ್ನು ಹೇಗೆ ಹಿಟ್ಟು ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಬ್ಲೌಸ್ ಮೇಲೆ ಹೇಗಿಟ್ಟು ಸ್ಟಿಚ್ ಮಾಡ್ಕೋಬೇಕು ಅಂತ. ಇವಾಗ ಎರಡು ಕೂಡ ನಾನು ಎರಡು ಬ್ಲೌಸ್ಗೂ ಸ್ಲೀವ್ಸ್ಗೂ ಬೇಕಲ್ವ, ಎರಡನ್ನೂ ಕೂಡ ಇದೇ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ.
ಇವಾಗ ನೋಡಿ, ಲೈನಿಂಗ್ ಮೇಲ್ಗಡೆ ನಾವು ಕ್ಯಾನ್ವಾಸ್ನ ಇಟ್ಕೊಂಡು ಅದಾದಮೇಲೆ ಮೇನ್ ಫ್ಯಾಬ್ರಿಕ್ ಅನ್ನೋದನ್ನು ಕೆಳಗಡೆ ಇಟ್ಕೊಂಡು ಲೈನಿಂಗ್ ಮೇಲ್ಗಡೆ ಇಟ್ಕೊಂಡಿರೋಂಥ ಇದ್ರ ಮೇಲ್ಗಡೆ ಒಂದು ಗುಂಡು ಪಿನ್ಗಳನ್ನ ಹಾಕೊಳ್ಳಿ. ನೀವು ಐರನ್ ಕೂಡ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ರೀತಿ ಗುಂಡು ಪಿನ್ನ ಹಾಕ್ಕೊಂಡು ನಾವು ಯಾವ ರೀತಿ ಶೇಪಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೇ ಈ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೋಬೇಕು. ನೋಡಿ, ಈ ರೀತಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಾವು ಅದನ್ನು ಕಟ್ ಮಾಡ್ಕೊಳ್ತಾ ಇರಬೇಕು. ನಾವು ಯಾವ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ರೀತಿ ಶೇಪಲ್ಲಿ ನೀವು ಕಟ್ ಮಾಡ್ಕೋತಾ ಹೋಗಬೇಕು. ತುಂಬಾ ಈಸಿಯಾಗಿ ಫ್ರಂಟು ಮತ್ತು ಬ್ಯಾಕಲ್ಲೂ ಕೂಡ ಇದೇ ರೀತಿ ಡಿಸೈನ್ ಮಾಡ್ಕೋಬೋದು. ಸೊ ಇವಾಗ ಟ್ರೆಂಡಿಂಗ್ ಇರುವಂಥ ಡಿಸೈನ್ ಇದು. ಹಾಗಾಗಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ಇವಾಗ ನೀಟಾಗಿ ಉಲ್ಟನ ತಗೋಬೇಕು. ಕ್ಯಾನ್ವಾಸ್ ಆಗಿರೋದ್ರಿಂದ ಕರೆಕ್ಟಾಗಿ ಅದು ಕೂರುತ್ತೆ. ಕ್ಯಾನ್ವಾಸ್ ಹಾಕಿದ್ರೆ ತುಂಬಾ ನೀಟಾಗಿ ಫಿನಿಶಿಂಗ್ ಅನ್ನೋದು ಕೂರುತ್ತೆ. ಸೊ ನೋಡಿ, ಈ ರೀತಿ ಎಲ್ಲ ಕಡೆ ಒಂದೊಂದು ನಾಚನ್ನ ಹಾಕ್ಕೊಂಡು ಉಲ್ಟನ ತಗೊಳ್ಳಿ. ಪ್ರತಿಯೊಂದನ್ನು ಕೂಡ ಒಂದೊಂದು ನಾಚು ಹಾಕ್ಕೊಂಡು ನಾಚು ಹಾಕೊಂಡ್ರೆ ನಿಮಗೆ ಶೇಪ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಸೊ ಅದನ್ನು ಈ ರೀತಿ ಉಲ್ಟಾ ತಗೋಬೇಕು. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲನೂ ಕೂಡ ಫುಲ್ ಉಲ್ಟಾ ತಗೊಂಡಾದಮೇಲೆ ಇವಾಗ ಇದ್ರ ಮೇಲ್ಗಡೆ ಸ್ಟಿಚ್ ಹಾಕೋಬೇಕು. ತುಂಬಾ ಎರ್ಜಿಗೆ ಸ್ಟಿಚ್ ಹಾಕೊಳ್ಳಿ, ಆವಾಗ ನಿಮಗೆ ಕರೆಕ್ಟಾಗಿ ಶೇಪ್ ಅನ್ನೋದು ಯಾವ ರೀತಿ ಕಟ್ ವರ್ಕಲ್ಲೇ ಇರುತ್ತೆ ಅದೇ ರೀತಿ ಶೇಪ್ ಅನ್ನೋದು ಬರುತ್ತೆ. ಎರ್ಜಿಗೆ ನೀವು ಸ್ಟಿಚ್ನ ಹಾಕೋಬೇಕು. ನೋಡಿ, ಈ ರೀತಿ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಇದೇ ರೀತಿ ತಿರುಗಿಸ್ಕೊಂಡು ಸುತ್ತ ಹಾಕೋಬೇಕಾಗುತ್ತೆ. ಸುಮ್ಮನೆ ನೀವು ಹೊಲ್ಗೆನ ಹಾಕೊಂಡು ಹೊಂಟೋದ್ರೆ ಅಲ್ಲಿ ನಿಮಗೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಉಳ್ಕೊಂಡ್ರೆ ನಿಮಗೆ ಅದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದಿಲ್ಲ. ಹಾಗಾಗಿ ಏನು ಮಾಡಿ ಅಂತಂದರೆ ಇದೇ ರೀತಿ ನಿಧಾನಕ್ಕೆ ಫುಲ್ ಎರ್ಜಿಗೆ ನೀವು ಸ್ಟಿಚ್ ಹಾಕೊಳ್ಳಿ. ಆವಾಗ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಇದರಲ್ಲಿ ಬೋಟ್ ನೆಕ್ ಬ್ಲೌಸ್ನು ಫ್ರಂಟಲ್ಲೂ ಕೂಡ ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡಿಕೊಂಡು ಫ್ರಂಟಲ್ಲೂ ಕೂಡ ಈ ರೀತಿ ಮಾಡ್ಕೋಬೋದು, ಬ್ಯಾಕಲ್ಲಿ ಕೂಡ ಇದೇ ರೀತಿ ಡಿಸೈನ್ನ ಮಾಡ್ಕೋಬೋದು. ಸೊ ಇವತ್ತು ನಾನು ಬರೀ ಸ್ಲೀವ್ಸ್ಗೆ ಹೇಳಿದ್ದಾರೆ, ಹಾಗಾಗಿ ಸ್ಲೀವ್ಸ್ ಒಂದನ್ನು ಮಾತ್ರ ನಾನು ಇದರಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಲಾಸ್ಟಲ್ಲಿ ನೀವು ಈ ರೀತಿ ಸ್ಟ್ರೈಟ್ ಹೊಲ್ಗೆನ ಹಾಕ್ಕೊಳ್ಳಿ ಅಷ್ಟೇ. ಅದು ಮಾರ್ಜಿನ್ಗೆ ಇರೋದಲ್ವ, ಸೊ ಹಾಗಾಗಿ ನೋಡಿ ಇವಾಗ ಇದು ಸ್ಲೀವ್ ಎಲ್ಲ ಸ್ಟಿಚ್ ಆದಮೇಲೆ ಇವಾಗ ಮೇಲ್ಗಡೆ ಪಾರ್ಟ್ನ ಬಟ್ಟೆನ ಸ್ವಲ್ಪ ಈ ರೀತಿ ಸ್ಟ್ರೈಟ್ ಎಳೆದಿಟ್ಕೊಂಡು ಮೇಲ್ಗಡೆಗೆ ಹೊಲ್ಗೆನ ಹಾಕ್ಕೊಳ್ಳಿ. ಬಟ್ಟೆ ಸ್ವಲ್ಪನೂ ಕೂಡ ಎಕ್ಸ್ಟ್ರಾ ಉಳ್ಕೋಬಾರ್ದು, ಆ ರೀತಿ ಹೊಲ್ಗೆನ ಹಾಕ್ಕೊಳ್ಳಿ. ಇದು ಎಲ್ಬೋ ಸ್ಲೀವ್ಸ್ ಕಟ್ ಮಾಡಿರೋದ್ರಿಂದ ತೋರಿಸ್ತೀನಿ ಅದನ್ನು ಕೂಡ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಇವಾಗ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟಿಂಗ್ ಮಾಡಿ ತೆಗಿಬೇಕು.
ಇವಾಗ ಇದಾದಮೇಲೆ ನಾವು ಅಲ್ಲಿ ಎಲ್ಬೋ ಸ್ಲೀವ್ಸ್ಗೆ ಎಷ್ಟಕ್ಕೆ ಕಟ್ ಮಾಡಿರ್ತೀವಿ ಅಷ್ಟಕ್ಕೇ ನೆರಿಗೆ ಬರೋ ಥರ ಈ ರೀತಿ ಇಟ್ಕೋಬೇಕು ಅಷ್ಟೇ. ತುಂಬಾ ಈಸಿಯಾಗಿ ನೀವು ಕೂಡ ಇದನ್ನು ಸ್ಟಿಚ್ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.